ಅವನು ಬೇಡದೇಳಿ ನಾವು ಬೇಡಬೇಕು.
ಅಲ್ಲ, ಅಂತೂ ಬಡ್ಡಿ ಬಂಗಾರಪ್ಪಗೆ ಬುದ್ಧಿ ಕಲಿಸಿ ನಾವಿಬ್ರು
ಈಗ ಮತ್ತೆ ಯಾರು ನಮಗವ್ರವ್ರು ನಾವು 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 ಮಾತಾಡ್ತೀವಿ.
ನಾವಿಬ್ರು ಮದುವೆ ಆದಂಗಾಯ್ತು.
ಮದ್ವೆ ಮದುವೆ ಬಿಡು ಮರಯ್ಯ. ಬಡ್ಡಿ ಬಡ್ಡಿ ಬಂಗಾರಪ್ಪ ಎಲ್ಲೋದ? ಗಂಜಿ ನೀರು ಬಿಡಕೋದ. ಬಡ್ಡಿ ಬಂಗಾರಪ್ಪ ನಿಲ್ಲ ಯಾರಿಲ್ಲ ಬಿಡು ಮರ. ಆಯ್ತಾ, ಏನೇ ಇರ್ಲಿ, ನಾನು ನೀನು ಜೊತೆಯಾಗಿ ಕೊನೆ ತನಕ ಪ್ರತಿ ವರ್ಷನೂ ಇದೇ ಆತ. ನಾವು ನೀವು ಹಾಕೊಳ್ಳದೆ ಮಾಲಿನ, ಮತ್ತೆ ಯಾರು ಹಾಕಂಗಿಲ್ಲ ಬಿಡ. ಇಲ್ಲಿ ಆಗೋನ್ ಬಿಡು, ಜೊತೆ ಆಯ್ತು, ಜೀವನ ಆಯ್ತು. ಏನೇ ಆಗ್ಲಿ, ಇಷ್ಟು ವರ್ಷ ಆಯ್ತು ಮದುವೆ ಹಾಕತ್ತಿ, ನಮ್ದು ಇಷ್ಟು ವರ್ಷ ಆಯ್ತು ನಮ್ಮ ಜೀವನ ಬೆಳೆಯಕತ್ತಿ. ಆದ್ರೆ ನಮ್ಮ ಹೊಟ್ಟೆಯಾಗ ಒಂದು ಪಲ್ಲಿ ಮರಿ ಹುಡ್ಸಕ್ ಆತ ನಿನ್ನ ಹತ್ರ.
ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಸ್ವಾಮಿ
ಅಯ್ಯಪ್ಪೋ ಸ್ವಾಮಿಯೇ ಸ್ವಾಮಿಯಪ್ಪ ಬರ್ತೀವಪ್ಪ, ತಳ್ಳಿ ಬಿಡಪ್ಪ, ನೂಕಿ ಬಿಡಪ್ಪ, ಕಾನನವಾಸ ಕಲಿಯುಗ ವರದ ಸ್ವಾಮಿಯೇ ಸ್ವಾಮಿಯೇ.
ಸ್ವಾಮಿ ಅಯ್ಯಪ್ಪೋ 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 ಇವ್ ಯಾವ ಅಯ್ಯಪ್ಪನ ಕರಿತಾ? ಪಕ್ಕದ ಮನೆ ಅಯ್ಯಪ್ಪನ ಕರೀತ್ನೋ? ಯಾವ ಅಯ್ಯಪ್ಪನ ಕರೆದ್ರಿ? ಕಾನ ಮನೆ ಅಯ್ಯಪ್ಪ.
ಶಬರಿಮಲೆ ಅಯ್ಯಪ್ಪ.
ಇವ್ರು ಇವ್ರು ಎಲ್ಲೋ ನೋಡ್ರಲ್ಲ, ಇವರು ಯಾರು ಇವರು?
ಹ್ಮ್, ನಮ್ಗೀಗ ನಿಮ್
ಓಹೋ ಚನ್ನಬಸ್ಯ.
ಓ, ಇಂಜೆಕ್ಷನ್ ಚುಚ್ಚಿದ್ದ?
ನೋಡಮ್ಮ, ನಾವೀಗ ಸ್ವಾಮಿಗಳಾಗೇವೆ, ನಮ್ಮನ್ನು ಹಾಗೆಲ್ಲ ಕರಿಬಾರ್ದು.
ಹಾ ಹಾ, ಮತ್ತೆ ಹೆಂಗ್ ಕರಿಬೇಕ?
ಸ್ವಾಮಿಗಳೇ ಅಂತ ಕರಿಬೇಕು,
ಓ ಅಣ್ಣ ಸ್ವಾಮಿ,
ಗುರುಸ್ವಾಮಿ ಅಂತ ಕರಿಬೇಕು.
ಓ ಗುರು ಸ್ವಾಮಿ ನೀವು. ಬಬ್ಬಾ ಸ್ವಾಮಿಯರಿಗೆ ಎಲ್ಲುಂಟ್ರಿ?
ನಾವು ಶಬರಿಮಲೆ ಯಾತ್ರೆ ಹೊಂಟೇವೆ.
ಅಲ್ಲೋಗಿ ಏನ್ ಮಾಡ್ತೀರಿ?
ಶಬರಿಮಲೆ ಯಾಕೆ ಹೋಗ್ತಾರೆ?
ಅಲ್
ಬನ್ನಿ ಬನ್ನಿ ನೋಡಿರಲ್ಲ ಮಕರ ಜ್ಯೋತಿಯ, ಭಗವಂತನ ಸಾಕ್ಷಾತ್ ರೂಪ ಪರಮ ಜ್ಯೋತಿಯ. ಬನ್ನಿ ಬನ್ನಿ ನೋಡಿರಲ್ಲ ಮಕರ ಜ್ಯೋತಿ ನೋಡಕ್ ಹೊಂಟೀನಿ ನಾನು.
ಆದಷ್ಟು ಬೇಗ ಹೋಗಿ ಅಲ್ಲೇ ತಲ್ಲೀನನಾಗಿ ಅಲ್ಲೇ ಲೀನವಾಗಿ ಬಿಡಿ ಗುರುಗಳೇ.
ನಿಮ್ಮಂಥವರ ವ್ಯಾಪಾರದಲ್ಲೇ ನಾವು ಈ ಈ ರೀತಿಯಾದದ್ದು. ಹಾ,
ಮುಂದಿನ ವರ್ಷ ಲೀನವಾದ ಮೂರ್ತಿಗೆ ಕೈ ಮುಗಿಯಲು ನಾವು ಮಾಲೆ ಹಾಕಿ ಬರುತ್ತೇವೆ.
ತಥಾಸ್ತು. ನಿಮಗೆ ದೇವರು ಸದಾಕಾಲ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಿಮ್ಮ ಈ ಜೋಡಿ ನಮ್ಗೆ ಹೇಳೋಕೆ ಬೇಜಾರು.
ಸ್ವಾಮಿ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ನಿಧಾನಕ್ಕೋಗಿ ಇದೇ ರೂಪದಲ್ಲಿಯೇ ಲೀನವಾಗಿ.
ತುಕಾಸನೆ ಸ್ವಾಮಿಯೇ ಸ್ವಾಮಿಯಪ್ಪ ಬರ್ತೀವಪ್ಪ, ಹಳ್ಳಿ ಬಿಡಪ್ಪ, ಕಾನನವಾಸ ಕಲಿಯುಗ ವರದ ಸ್ವಾಮಿಯೇ.
ಅಯ್ಯಪ್ಪ ಸ್ವಾಮಿಗಳೇ, ಸ್ವಾಮಿಗಳೇ, ನಿಮ್ಮ ಪಾದಯಾತ್ರೆಲೆ ಹೊಟ್ರು ಹೊಂಟ್ರು ಅಥವಾ ವಿಮಾನದ ಮೇಲೆ ಹೊಂಟ್ರು?
ಶಬರಿಮಲೆಗೆ ನಾನು ಪಾದಯಾತ್ರೆದಲ್ಲೇ ಹೊಂಟಿದ್ದೇನೆ.
ಪಾದ
ಇಪ್ಪತ್ಮೂರು ದಿವಸ ಬೇಕಾಗ್ತದೆ.
ಇನ್ನೂ ಒಣಗೋಗ್ತಾವ ಪಾದಯಾತ್ರೆಯಲ್ಲಿ ಹೋದ್ರೆ.
ಸಾಯಂಕಾಲ ಮೇಲೆ ಹೋದ್ರೆ ಎಂಟು ದಿನ.
ನೀವು ಹೋಗುವಾಗ ಒಂದು ಕೆಲಸ ಮಾಡ್ತೀರಾ, ಈ ಸುಧಾಕರ್ ಅಂತ ತಗೊಂಡೋಗಿ ಅವನ ಹೊಟ್ಟೆಯರು ಕರಗ್ಲಿ.
ಏನ್ ಮಾಡ್ಬೇಕು? ಹೌದಲ್ಲ, ಅವನು ಹೋಗಿ ಬರ್ತಾನೆ ಶಬರಿಮಲೆಗೆ.
ಧ್ಯಾನಕ್ಕೆ ಹ್ಮ್ ಲೀನವಾಗಿ ಲೀನವಾಗಿ
ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ.
ಸ್ವಾಮಿಯಪ್ಪ
ನಡಿ ನಡಿ, ನಾವು ಹೋಗೋಣ ನಡಿ, ಮನೆಗೆ ಹೋಗೋಣ.
ಸ್ವಾಮಿ ನೀನು ಎಲ್ಲಿ ಹೋಗೋದು ನೀನು? ನಿನಗೆ ತಿಂಡಿ ಬೆಳಿಗ್ಗೆ ತಿಂಡಿ ಮಾಡ್ಬೇಕು ನಿನಗೆ, ಅದಕ್ಕೆ ಬರೀ ತಿಂಡಿ ಮಾಡೋದ್ರಲ್ಲಿ ಇರಬೇಡ ಮರೆ. ನಮಗೇನಾದ್ರೂ ಜೀವನಕ್ಕೇನಾದ್ರೂ ಆಗ್ಬೇಕು, ನನಗೆ ಆಸೆ ಐತಿ. ಬರೀ ಇದಾತ್ ನಮಗ, ಮಕ್ಕಳಿಲ್ಲ ಮರಿ ಇಲ್ಲ. ಬಾ, ಇದೇ ಖುಷಿಯಾಗಿ ನಾವು ಹೋಗಿ ಮನೆಗೆ ಹೋಗಿ ಎಲ್ಲರೂ ಸೇರಿ ದೇವರು ಪೂಜೆ ಮಾಡಿ ಆಗ ಮುಂದಿನ ಕೆಲಸ ಮಾಡೋಣ. ಆತನ ಬಾ, ಹೋಗೋಣ ಬಾ. ಹಿಂಗೆ ಇರ್ಕೊ, ಕೈ ಇರ್ಕೊ. ಹಾ ಹೋಗ ನೀನೆ. ರೆಡಿ? ಒಂದ ನಿಲ್ಲ, ಎರಡ.